ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಜೊತೆಗೆ ನಾನು ಯಾವ ರೀತಿಯಾಗಿ ಲಕ್ಷ್ಮಿನ ಕೂರಿಸ್ದೆ ಅಂತ. ಸುಮಾರು ಜನಕ್ಕೆ ನಾನು ಲಕ್ಷ್ಮಿಗೆ ಸೀರೆ ಉಡ್ಸೋದು ಬಹಳ ಇಷ್ಟಪಡ್ತೀರಾ. ಆ ಒಂದು ನೆರಿಗೆ ನಾನು ಏನು ಹಾಕ್ತೀನಿ ಅಥವಾ ನಮ್ಮನೆ ಲಕ್ಷ್ಮಿನ ನೋಡೋದಕ್ಕೆ ಎಲ್ಲರೂ ಕೂಡ ಇಷ್ಟಪಡ್ತೀರಾ. ಜೊತೆಗೆ ಕೆಲವೊಬ್ಬರು ಒಂದೊಂದು ರೀತಿಯಾದಂಥ ಒಪಿನಿಯನ್ನು ಕೂಡ ಕೊಡ್ತೀರಾ. ನಾನೇನು ಅಂತಂದರೆ ತೊಗೊಳ್ಳೋದಿಲ್ಲ ಅಂತ ಹೇಳೋದಿಲ್ಲ, ನಿಮ್ಮೆಲ್ಲರ ಒಪಿನಿಯನ್ನು ತೊಗೊಳ್ತೀನಿ. ಕೆಲವೊಬ್ಬರು ಕಬ್ಬಣದ ಮೇಲೆ ಕೂರಿಸ್ಬಾರ್ದು ಅಂತೀರಾ, ಓಕೆ ಆಯಿತು ಅಂತಲೂ ಒಪ್ಕೊಳ್ತೀನಿ. ಜೊತೆಗೆ ಇನ್ನು ಕೆಲವೊಬ್ಬರು ಹೇಳ್ತೀರಾ ಏನಂತ ಅಂದರೆ ಸೀರೆದು ಬ್ಲೌಸ್ ಪೀಸ್ನ ಕಟ್ ಮಾಡಬಾರ್ದು ಅಂತ. ನನಗೆ ಯಾರು ಏನು ಹೇಳಿದ್ರು ಎಲ್ಲದಕ್ಕೂ ಒಪ್ಕೊಳ್ತೀನಿ. ಬಟ್ ಇದು ಏನಂದರೆ ನಾನು ಸುಮಾರು ವರ್ಷದಿಂದ ಹೀಗೆ ಮಾಡ್ಕೊಂಡು ಬಂದಿರೋದ್ರಿಂದ ಕೆಲವೊಂದನ್ನು ನನಗೆ ಬದಲಾಯಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ. ಯಾಕಂದರೆ ಇವತ್ತಿನವರೆಗೂ ಆ ಒಂದು ಲಕ್ಷ್ಮೀ ಪೂಜೆ ನಾನು ಏನು ಮಾಡ್ತಾಯಿದ್ದೀನಿ ಅದು ಮಾಡಿದಷ್ಟು ನಾನು ಅಥವಾ ಭಗವಂತನಲ್ಲಿ ನಾನು ಯಾವುದೇ ಕೋರಿಕೆಗಳು ಅಂತ ಹೇಳಿ ಇವತ್ತಿಗೂ ನಾನು ಕೇಳಿದಂಥದ್ದು ನನಗೆ ಗೊತ್ತಿರೋಂಗೆ ಅತಿಯಾಗಿ ಏನೂ ಕೇಳಿರೋವಂಥದ್ದು ಅಥವಾ ಏನೋ ಒಂದು ಬೇಕು ಇಲ್ಲ. ನಾನು ಕೇಳಿರೋದು ಒಂದೇ, ನನಗೆ ನೆಮ್ಮದಿಯಾಗಿ ಜೀವನ ಮಾಡಬೇಕು, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಸಂಸಾರ ಏನಿದೆ ಅಥವಾ ನಮ್ಮ ಫ್ಯಾಮಿಲಿ ಅನ್ನೋದು ಏನಿದೆ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಒಂದು ಒಳ್ಳೆಯ ಜೀವನ ಕೊಟ್ಟು ಒಂದು ನೆಮ್ಮದಿಯಾಗಿ ಆರೋಗ್ಯವಂತರಾಗಿ ಇರಬೇಕು ಅಷ್ಟೇ ನಾನು ಕೇಳಿಕೊಂಡು ಭಕ್ತಿಯಿಂದ ಪೂಜೆ ಮಾಡೋದಿರತ್ತೆ. ಹಾಗಾಗಿ ನನಗೆ ಇವತ್ತಿನವರೆಗೂ ನೀವು ಹೇಳ್ದಾಗೆ ಇದನ್ನಿಟ್ಟರೆ ಅದಿಟ್ಟರೆ ತೊಂದರೆ ಆಗುತ್ತೆ, ಕೆಟ್ಟದಾಗುತ್ತೆ, ಇಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ನನಗೆ ಯಾವುದೇ ರೀತಿಯಾದಂತಹ ಕೆಟ್ಟದಾಗಲಿ ಅಥವಾ ಏನೂ ಕೂಡ ಆಗಿಲ್ಲ. ಯಾಕಂದರೆ ನನಗೆ ಬೇಕಾಗಿರೋದು ನಾನು ಎಷ್ಟು ಒಂದು ನನ್ನ ಮನಸ್ಸಿಗೆ ತೃಪ್ತಿ ಕೊಡುವಾಗೆ ಎಷ್ಟು ಅಚ್ಚುಕಟ್ಟಿಂದ ನನ್ನ ಮನಸ್ಸಿಂದ ನಾನು ಪೂಜೆ ಮಾಡ್ತೀನಿ, ಯಾವ ರೀತಿಯಾಗಿ ನನ್ನ ಆ ಒಂದು ಲಕ್ಷ್ಮಿನ ಕೂರ್ಸಾಗ ನನಗೆ ಯಾವುದೇ ರೀತಿಯಾದ ಇಮ್ಯಾಜಿನೇಷನ್ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಅದೇ ನನಗೆ ಬೆಳಗ್ಗೆ ಹೊತ್ತು ಯಾರ ಜೊತೆನೂ ಕೂಡ ನಾನು ಮಾತಾಡೋದಿಲ್ಲ. ನಾನು ಬೆಳಗ್ಗೆ ಹೊತ್ತು ಯಾಕೆ ಆ ಲಕ್ಷ್ಮಿನ ಕೂರಿಸ್ತೀನಿ, ಒಂದು ರೆಡಿ ಮಾಡ್ತೀನಿ ಅಂದರೆ ಇಲ್ಲಿ ನಾನು ಯಾರನ್ನೂ ಕೂಡ ಹೇಗೆ ಕಾಣಿಸ್ತಾ ಇದೆ ಲಕ್ಷ್ಮಿ ಅಥವಾ ಈ ಕಡೆ ಸರಿ ಇದೆಯಾ ಆ ಕಡೆ ಸರಿ ಯಾವುದೂ ಕೇಳೋದಿಲ್ಲ. ಇಲ್ಲಿ ನಾನಾಯಿತು, ನನ್ನ ಜ್ಞಾನ, ನನ್ನ ಒಂದು ಆಲೋಚನೆ, ನನ್ನ ಒಂದು ಏಕಾಗ್ರತೆ ಅಂತ ಹೇಳ್ಬೋದು. ಆ ರೀತಿಯಾಗಿ ನನ್ನ ಅಲಂಕಾರ ಲಕ್ಷ್ಮಿಗೆ ಯಾವ ರೀತಿಯಾಗಿ ಬರಬೇಕು ಅನ್ನೋದು ಯಾವುದು ತಲೆಯಲ್ಲಿ ಇಟ್ಕೊಳ್ದೆ ಎಲ್ಲನೂ ರೆಡಿ ಮಾಡಿಟ್ಟಿರ್ತೀನಿ. ಬೆಳಗ್ಗೆ ಒಬ್ಬರ ಹತ್ರನೂ ನಾನು ಲಕ್ಷ್ಮಿನ ಕಂಪ್ಲೀಟ್ ರೆಡಿ ಮಾಡಿ ಪೂಜೆಗೆ ಅಲ್ಲಿ ಇಡಬೇಕಾದ್ರೆ ಇನ್ನೇನೆಲ್ಲ ಲಕ್ಷ್ಮಿಗೆ ಸೀರೆ ಉಡ್ಸಿದ್ದಾಯಿತು, ಎಲ್ಲ ಜೋಡಿಸಿದ್ದಾಯಿತು, ಇನ್ನೇನು ಪೂಜೆ ರೆಡಿ ಮಾಡಬೇಕು ಅನ್ನೋ ಟೈಮಲ್ಲೇ ನನ್ನ ಮಕ್ಕಳಾಗ್ಬೋದು, ಮನೆಯವರಾಗ್ಬೋದು ಎದೊಳೋದು. ಅಲ್ಲಿವರೆಗೂ ಕೂಡ ಯಾರೂ ಒಬ್ಬರು ನನಗೆ ಬರೋದಿಲ್ಲ, ಹೇಳೋದಕ್ಕಾಗಲಿ, ಸಹಾಯ ಮಾಡೋದಕ್ಕಾಗಲಿ, ಮಾತಾಡೋದಕ್ಕಾಗಲಿ, ಎಂಥದಕ್ಕೂ ಯಾರೂ ಬರೋದಿಲ್ಲ. ಎಲ್ಲ ನಾನು ಒಬ್ಬಳೇ ನನ್ನ ಮನಸ್ಸಿನ ಪೂರ್ತಿ ಆ ದೇವರನ್ನ ಜಪ ಮಾಡ್ತಾ ನೆನೆಸ್ಕೊಳ್ತಾ ಒಂದು ಏಕಾಗ್ರತೆಯಿಂದ ನಾನು ಮಾಡ್ಕೊಳ್ಳೋದ್ರಿಂದ, ಕಬ್ಬಣದ ಮೇಲೆ ಕೂರಿಸಿದ್ರೆ ಹೀಗಾಗತ್ತೆ ಅಥವಾ ಬ್ಲೌಸ್ ಪೀಸ್ ಕಟ್ ಮಾಡಬಾರ್ದು, ಹೀಗಿಡಬೇಕು ಹಾಗಿಡಬೇಕು. ನಾನು ಬ್ಲೌಸ್ ಪೀಸ್ ಕಟ್ ಮಾಡೋದು ಯಾಕೆ ಅಂತಂದರೆ, ಅದೇ ಬ್ಲೌಸ್ ಪೀಸಲ್ಲೇ ದೇವ್ರಿಗೆ ನಾವು ಏನು ಕೈ ಇಡ್ತೀವಿ ಆ ಬ್ಲೌಸ್ ಪೀಸನ್ನೇ ನಾನು ದೇವರಿಗೆ ಸುತ್ತುವಂಥದ್ದು. ಹಾಗಾಗಿ ಅದನ್ನೇನು ಸಪ್ರೇಟ್ ನಾನು ಇಡೋದಿಲ್ಲ ಅಥವಾ ಸಪ್ರೇಟ್ ಅದಕ್ಕೆ ತೊಗೊಂಡು ಬೇರೆ ಮಡ್ಲಕ್ಕಿಯಲ್ಲಿ ನಾನು ಇಡೋದಿಲ್ಲ. ಈ ಒಂದನ್ನು ದೇವರಿಗೆ ಇಡೋದ್ರಿಂದ ಕಟ್ ಮಾಡಿಟ್ಟರೆ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವೊಬ್ಬರು ಕಬ್ಬಣದ ಮೇಲೆ ಕೂರಿಸ್ಬಾರ್ದು, ಅದು ಕಬ್ಬಣದ ಮೇಲೆ ಕೂರಿಸೋದ್ರಿಂದ ಶನಿ ದೆಸೆ ಅಂತೆಲ್ಲ ಹೇಳಿದ್ರಿ. ಭಗವಂತನ ನೀವು ಕಬ್ಬಣ ಆಗ್ಬೋದು ಅಥವಾ ಮಣೆ ಆಗ್ಬೋದು ಅಥವಾ ಮತ್ತೊಂದು ಮಗದೊಂದು ನೀವೇನು ಕೂರಿಸ್ತೀರಾ ಆ ಒಂದು ಜಾಗ ಎಷ್ಟು ಶುದ್ಧವಾಗಿದೆ, ಎಷ್ಟು ನೀಟಾಗಿ ಒಂದು ಪರಿಶುದ್ಧವಾಗಿ ಅದನ್ನು ಇಟ್ಟು ಮಾಡ್ತಾ ಇದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದು ಯಾವುದೇ ರೀತಿಯಾಗಿ ನೀವು ಹೇಳ್ತಾ ಇರೋದಕ್ಕೆ ಬ್ಯಾಡ್ ಕಮೆಂಟ್ ಅಂತ ಹೇಳಿ ನಾನು ರಿಪ್ಲೈ ಕೊಡ್ತಾ ಇರೋದಲ್ಲ, ಅಥವಾ ಇದನ್ನು ಬೇರೆ ಥರನೇ ಯೋಚನೆ ಮಾಡಿ ಉತ್ತರ ಕೊಡ್ತಾ ಇರೋದಲ್ಲ. ನಾನು ನನ್ನ ಮನಸ್ಥಿತಿಯಲ್ಲಿ ನಾನು ಅಂದ್ಕೊಂಡಿರೋದನ್ನು ಓಪನ್ ಆಗಿ ನಿಮಗೆ ಹೇಳ್ತಾ ಇರೋದು. ನೀವೇನು ಹೇಳಿದ್ರಿ ಅದು ನೀವು ಹೇಳಿದ್ದು ತಪ್ಪಲ್ಲ, ಅಥವಾ ನಾನು ಹೇಳ್ತಾ ಇರೋದು ಅದಕ್ಕೆ ತಪ್ಪಲ್ಲ. ನಿಮ್ಮ ಮನಸ್ಥಿತಿ ಯೋಚನೆಯಲ್ಲಿ ನೀವು ಹೇಳಿದ್ರಿ, ಅದನ್ನು ಕೆಲವೊಂದು ತಿದ್ಕೋಬಹುದು. ಬಟ್ ಇದು ನನಗೇನಂದರೆ ನಾನು ಫಸ್ಟ್ ಆಫ್ ಆಲ್ ಮೊದಲಿಂದ ಹೀಗೆ ಬಂದಿರೋದ್ರಿಂದ ಈಗ ನನಗೆ ನೀವು ಹೇಳಿದಾಗ ಇದು ಮಾಡಬಾರ್ದು ಅದು ಮಾಡಬಾರ್ದು ಅಂದಾಗ ತಿದ್ಕೊಳ್ಳೋದಾದರೆ ತಿದ್ಕೋಬೋದು. ಬಟ್ ಈ ಒಂದು ವಿಚಾರದಲ್ಲಿ ಇದ್ರ ಮೇಲೆ ಕೂರಿಸ್ಬಾರ್ದು ಹೀಗೆ ಮಾಡಬಾರ್ದು ಅನ್ನೋದರಲ್ಲಿ ನನ್ನ ಒಪಿನಿಯನ್ ನೀವು ಹೇಳೋದನ್ನು ತೊಗೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ನಾನು ಏನು ಮಾಡ್ಕೊಂಬಂದಿದ್ದೀನಿ ಅದನ್ನೇ ಮಾಡ್ಕೊಂಬರುವಂಥದ್ದು. ಈಗ ಎಷ್ಟೋ ಜನ ಹೇಳ್ತಾಯಿದ್ರಿ ನೀವು ನೆರಿಗೆ ತುಂಬ ಚೆನ್ನಾಗಿ ಕೂರಿಸ್ತೀರಾ ಸುಷ್ಮಾ ಅಂತ ಹೇಳಿ. ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ನೋಡಿದ್ರಿ ಅಲ್ವಾ, ಬಿಂದಿಗೆಯ ಕತ್ತಿನ ಭಾಗ ಏನಿರುತ್ತೆ ಆ ಕತ್ತಿನ ಭಾಗಕ್ಕೆ ನಾನು ದಾರದಲ್ಲಿ ಕಟ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಸ್ಟ್ಯಾಂಡಿಗೆ ನಾನು ಸೀರೆ ಉಡ್ಸೋದಿಲ್ಲ. ನಾನು ಸೀರೆ ಉಡ್ಸೋದಿಲ್ಲಿ ಬಿಂದಿಗೆಗೆ ಕಂಪ್ಲೀಟ್ ಆ ನೆರಿಗೆನ ಜೋಡಿಸ್ಕೊಳ್ತಾ ಬರ್ತೀನಿ, ನಿಧಾನವಾಗಿ ಸೇರಿಸ್ತಾ ಬರ್ತೀನಿ. ಆವಾಗ ನೀಟಾಗಿ ನೆರಿಗೆ ಕೂರುತ್ತೆ. ಕಾಲಂತೂ ಇಟ್ಟು ಕೈ ಇಟ್ಟ ಮೇಲಂತೂ ನೋಡೋದಕ್ಕೆ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ಅಂದರೆ ಹೂವನೇ ಬೇಡ ಸಾಕು, ಇಷ್ಟರಲ್ಲೇ ಲಕ್ಷ್ಮಿ ತುಂಬ ಒಂಥರ ಮನೆಗೆ ಆಲ್ರೆಡಿ ಎದ್ದು ಬಂದ್ರೇನೋ ಅನ್ನುವಷ್ಟು ಒಂದು ಫೀಲ್ ಕೊಡುತ್ತೆ ನೋಡೋದಕ್ಕೆ. ನೀವೇ ನೋಡ್ತಾ ಇದ್ದೀರಾ. ಫೈನಲಿ ನಾನು ಕಂಪ್ಲೀಟ್ ದೇವರಿಗೆ ಸೀರೆ ಎಲ್ಲ ಉಡ್ಸಿದ ನಂತರ ಆಮೇಲೆ ಕೈ ಕಾಲು ಎಲ್ಲನೂ ನೀಟಾಗಿ ಇಟ್ಟಿದ್ದಾಯಿತು. ಈ ಬಿಂದಿಗೆ ಅಂದರೆ ಸಣ್ಣದು ಕಳಶದ ಚೊಂಬು ಯಾವಾಗಲೂ ದೇವ್ರ ಮನೇಲಿ ಏನು ಇಡ್ತೀನಿ ನಾನು ಅದೇ ಒಂದು ಚೊಂಬಲ್ಲಿ ಕಾಯಿನ್ಸ್ ಎಲ್ಲ ಅಂಟಿಸ್ಬಿಟ್ಟು ನಾನು ಈ ಡಬಲ್ ಸೈಡ್ ಸ್ಟಿಕ್ಕರ್ ಬರುತ್ತಲ್ಲ ಅದನ್ನು ಸ್ಟಿಕ್ ಮಾಡಿಬಿಟ್ಟು ಅಂಟಿಸ್ದೆ. ಇಲ್ಲಿ ಒಂದು ಏನು ತಪ್ಪಾಯಿತು ನಂದು ಅಂದರೆ, ಇದು ಕಾಯಿನ್ ಏನು ಅನ್ನಿಸ್ತೆ ತುಂಬ ಜಾಸ್ತಿ ಸ್ಟಿಕ್ ಮಾಡಿಬಿಟ್ಟೆ ನಾನು. ಜಸ್ಟು ಒಂದೇ ಒಂದು ಲೈನ್ ಜೋಡಿಸಿದ್ರು ಆಗ್ತಾಯಿತ್ತು. ಬಟ್ ನಾನೇನು ಮಾಡಿದೆ ಇಲ್ಲಿ ಎರಡು ಮೂರು ಅನ್ನೋ ಥರ ಸ್ವಲ್ಪ ದೊಡ್ಡ ಟೇಪ್ ತೊಗೊಂಡಿದ್ದೆ ನಾನು, 2 ಇಂಚ್ ಇರೋವಂಥ ಟೇಪು. ಹಾಗಾಗಿ ಜಾಸ್ತಿ ಜೋಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಜಾಸ್ತಿ ಜೋಡಿಸ್ಬಿಟ್ಟೆ. ಅದೇನಾಯಿತು, ತುಂಬಾ ಮುಂದೆ ಮುಂದೆ ಬಗ್ಗೋದಕ್ಕೆ ಶುರು ಆಗೋಯ್ತು. ಅಂದರೆ ಆ ಚೊಂಬು ಏನಿಟ್ಟಿದ್ದೆ ಅದು ಬಗ್ಗೋದಕ್ಕೆ ಶುರು ಆಯಿತು. ಆಮೇಲೆ ಏನು ಮಾಡಿದೆ, ಅದಕ್ಕೆ ಡಬಲ್ ಸೈಡ್ ಸ್ಟಿಕ್ಕರ್ ಹಾಕಿಬಿಟ್ಟು ಹ್ಯಾಂಡ್ಸ್ ಏನು ಅಂಟಿಸಿದ್ದೆ ಆ ಕೈಗೆ ಅದಕ್ಕೂ ಸೇರಿಸಿ ಅಂಟಿಸ್ಬಿಟ್ಟು ಪ್ಲಾಸ್ಟರ್ ಹಾಕಿದೆ. ಬಟ್ ಆದರೂ ಅದು ತುಂಬ ಭಾರ ಮುಂದಕ್ಕೆ ಜಾಸ್ತಿ ಆಗ್ತಿರೋದ್ರಿಂದ ಡಬಲ್ ಸೈಡ್ ಸ್ಟಿಕ್ಕರು ಹೊರಗೆ ಬರೋಕ್ಕೆ ಶುರು ಆಯಿತು. ಹಾಗಾಗಿ ಸ್ವಲ್ಪ ಇದೊಂದು ನನಗೆ ಹಬ್ಬದಲ್ಲಿ ಒಂಚೂರು ಟೈಮ್ ತೊಗೊಂಡ್ಬಿಡ್ತು. ನನಗೆ ಅಲಂಕಾರ ಮಾಡೋದಕ್ಕೆ, ಲಕ್ಷ್ಮಿನ ರೆಡಿ ಮಾಡೋದಕ್ಕಿಂತ ಹೆಚ್ಚಾಗಿ ನಂಗೆ ಟೈಮ್ ತೊಗೊಂಡಿದ್ದು ಇದೆಲ್ಲೋ ಒಂದು ಸ್ವಲ್ಪ ಜಾರೋದಕ್ಕೆ ಶುರು ಆಯಿತು. ಹಾಗೂ ಇಟ್ಟಿದ್ದೆ, ನೋಡೋಣ ಒಂದು ಸ್ವಲ್ಪ ಹೊತ್ತು ಅಂತ ಎಕ್ಸ್ಟ್ರಾ ಸ್ಟಿಕ್ಕರೆಲ್ಲ ಅಂಟಿಸಿ ಮಾಡಿ ಏನೇನೆಲ್ಲ ಮಾಡಿ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತೈತಿ. ಈಗ ನೀವೇ ನೋಡ್ತಾ ಇದ್ದೀರಾ ನೋಡಿ, ಎಷ್ಟೊಂದು ಕಾಯಿನ್ಗಳು ಬೀಳ್ತಾ ಇರೋ ಥರ ಆ ಫೀಲ್ ಎಷ್ಟು ಚೆನ್ನಾಗಿ ಕೊಡ್ತಾ ಇದೆ ಅಂತ. ಅದೇನಾಯಿತು, ಹಿಂಗೆ ನಂಗೆ ತಟ್ಟೆಗೆ ಇವಾಗ ಹಣ್ಣೆಲ್ಲನೂ ಕೂಡ ಜೋಡಿಸ್ಕೊಳ್ಳೋದಕ್ಕೆ ಶುರು ಮಾಡಬೇಕಾದ್ರೆ ಅದು ಒಂದೊಂದೇ ಒಂದೊಂದೇ ಚೂರು ಚೂರು ಮುಂದಕ್ಕೆ ಬೀಳೋ ಥರ, ಒಂದೊಂದೇ ಕಾಯಿನ್ ಬೀಳೋ ಥರ ಶುರುವಾಯಿತು. ಆ ನಂತರ ಆಮೇಲೆ ಅದನ್ನು ತೆಗೆದ್ಬಿಟ್ಟು ಮತ್ತೆ ಕಟ್ ಮಾಡಿ ಜಸ್ಟ್ ಒಂದೊಂದೇ ಕಾಯಿನ್ ಅಂಟಿಸೋ ಥರ ಅಂಟಿಸ್ಬಿಟ್ಟು ಮತ್ತೆ ಅಂಟಿಸಿದ್ದಾಯಿತು. ಈ ಚೊಂಬು ಒಳಗಡೆ ಎಲ್ಲ ಏನು ಸ್ಟಫ್ ಮಾಡಿದ್ದೀನಿ, ಯಾವ ರೀತಿಯಾಗಿ ನಾನು ಈ ಕಾಯಿನ್ಸ್ ಎಲ್ಲನೂ ಚೊಂಬು ಮುಂದ್ಗಡೆ ಎಲ್ಲ ಇಟ್ಟಿದ್ದೀನಿ, ಅದೇನು ಅದನ್ನೆಲ್ಲ ನಾನು ಲಕ್ಷ್ಮಿ ತೆಗಿಬೇಕಾದ್ರೆ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿ ಅದನ್ನು ಇಟ್ಟಿದ್ದೀನಿ ಅಂತ. ಫೈನಲಿ ಇವಾಗ ನಾನೇನು ಹಣ್ಣೆಲ್ಲ ತೊಳೆದಿಟ್ಟಿದ್ದಿದ್ದು ಅದೆಲ್ಲ ನಮ್ಮ ನೆನ್ನೆನೇ ಆಗಿತ್ತು, ಅದನ್ನೆಲ್ಲನೂ ಕಂಪ್ಲೀಟ್ ಚೈತು ಬುಟ್ಟಿಯಲ್ಲಿ ಇಟ್ಟಿದ್ದು ಚೈತು ಅದನ್ನೆಲ್ಲನೂ ತಟ್ಟೆಗೆಲ್ಲ ಜೋಡಿಸಿದ್ದಾಯಿತು. ಮಡ್ಲಕ್ಕಿನೂ ಕೂಡ ಇಟ್ಟಿದ್ದಾಯಿತು. ಆನಂತರ ನಾನು ಒಬ್ಬಟ್ಟಿನ ಹೂರಣನೂ ಕೂಡ ರೆಡಿ ಮಾಡಿಕೊಂಡೆ. 9:30 ಅಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ನನ್ನ ಎಲ್ಲ ಒಂದು ಪೂಜೆಗೆ ಬೇಕಾಗಿರುವಂಥದ್ದನ್ನು ರೆಡಿ ಮಾಡಿ ಆಗಿತ್ತು. ಬಟ್ ನಾನು ಒಬ್ಬಟ್ಟು ತಟ್ಟಕ್ಕೆ ಹೋಗಿಲ್ಲ. ಒಬ್ಬಟ್ಟು ಹೂರಣ ಏನು ಮಾಡಿದ್ದೆ ಆ ಹೂರ್ಣನೇ ಒಂದು ಕಪ್ಪಿಗೆ ಹಾಕ್ಬಿಟ್ಟು ಇಟ್ಟೆ. ಆನಂತರ ಹಣ್ಣುಗಳು ಆಮೇಲೆ ಎಲ್ಲನೂ ನಾವು ದೇವ್ರ ನೈವೇದ್ಯಕ್ಕೆ ಬೆಳಗ್ಗೆ ನಾನು ಎದ್ದು ಮಾಡಿದಂಥದ್ದು ಕೋಸಂಬರಿ, ಜೊತೆಗೆ ಹೆಸರುಬೇಳೆ ಪಾಯಸ, ಆಮೇಲೆ ಒಬ್ಬಟ್ಟಿನ ಹೂರಣ, ಇದಿಷ್ಟೂ ದೇವ್ರ ಮುಂದೆ ಬೆಳಗ್ಗೆ ಫ್ರೆಶ್ ಆಗಿ ಮಾಡಿದ್ದಂಥದ್ದು. ಆನಂತರ ಚೈತುನು ಫ್ರೆಶ್ ಅಪ್ ಆಗಿ ಬಂದು ಚಿಂಟು ಅವರಪ್ಪ ಎಲ್ಲರೂ ಕೂಡ ರೆಡಿ ಆದರು. ಟೈಮು 9:30 ಆಯಿತು. ಈಗ ನಾನು ಕೂಡ ಸ್ಯಾರಿ ವೇರ್ ಮಾಡ್ಕೊಬಂದು ದೇವ್ರಿಗೆ ದೀಪ ಹಚ್ಚೋಣ, ಪೂಜೆ ಮಾಡೋಣ ಅಂತ ಹೇಳಿ ಮಾಡಿದೆ. ಹೂವು ನೀವೇನು ನೋಡಿದ್ರಿ, ಮಲ್ಲಿಗೆ ದಿಂಡುಗಳು ತರಿಸಿದ್ದು, ಹಾರ ತರಿಸಿರಲಿಲ್ಲ ಈ ಸರಿ, ಫುಲ್ ಕಂಪ್ಲೀಟ್ ಮಲ್ಲಿಗೆ ದಿಂಡು ತರಿಸಿದ್ದೆ. ನಾನು ಎಡವಟ್ಟು ಮಾಡಿದ್ದು ಅಥವಾ ನಾನು ತಪ್ಪು ಮಾಡಿದ್ದು ಈ ಸರಿ ಹೂವದ ವಿಚಾರದಲ್ಲೇ. ಯಾಕೆ ಅಂತಂದರೆ ಪ್ರತಿ ವರ್ಷವೂ ಅಷ್ಟೇ ಹಬ್ಬದ್ದು ಹಿಂದಿನ ದಿನ ಕೆಲವೊಂದು ಟೈಮಲ್ಲಿ ತರ್ತಾರೆ ನಮ್ಮ ಮನೆಯವ್ರು, ಏನಾದರೂ ಕೆಲಸ ಇದೆ ಅವ್ರು ಫ್ರೀ ಇಲ್ಲ ಅಂತಂದಾಗ ಒಂದಿನ ಮುಂಚಿತವಾಗಲೇ ತರಿಸ್ಬಿಡ್ತೀವಿ. ಯಾಕಂದ್ರೆ ಬುಧವಾರನೇ ತರಿಸಿದ್ರೆ ಅದು ನೀಟಾಗಿ ಪೇಪರಲ್ಲಿ ಫುಲ್ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಮಿನಿಮಮ್ 3 ಡೇಸ್ ಆದರೂ ಕೂಡ ಹೂವು ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಸರಿ ತರಿಸಿದ್ದೀನಿ ನಾನು ಈ ಥರ. ಹಾಗಾಗಿ ಈ ವರ್ಷವೂ ಅದೇ ಥರನೇ ತರಿಸ್ದೆ. ಬಟ್ ಒಂದು ಎಡವಟ್ಟು ಮಾಡಿದ್ದು ನಾನು ಲಾಸ್ಟ್ ವ್ಲಾಗಲ್ಲಿ ಅದೇ ಹೇಳಿದ್ದು, ಒಂದು ಎಡವಟ್ಟು ಮಾಡಿದ್ದು ಬೇಜಾರು ಮಾಡ್ಕೊಂಡಿದ್ದು ಎಲ್ಲಿ ಅಂದರೆ, ಹೂವನ್ನು ಏನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಆ ಹೂ ಬಂತು ನಾನು ಮೇಲ್ಗಡೆ ಇನ್ನೊಂದು ರೂಮಲ್ಲಿ ಫ್ರಿಜ್ ಇದೆಲ್ಲ, ಅಂದರೆ ನಮ್ಮದು ಡೂಪ್ಲೆಕ್ಸ್ ಎಲ್ಲ ಒಂದೇ, ಬಟ್ ಟೆರೆಸಲ್ಲೂ ಒಂದು ರೂಮ್ ನಮ್ಮದೇ ಆದಂಥ ಒಂದು ರೂಮ್ ಇದೆ, ಅಲ್ಲೂ ಕೂಡ ಒಂದು ಫ್ರಿಜ್ ಇದೆ. ಅಲ್ಲಿ ಹೂವನ್ನ ಇಟ್ಟಿದ್ದೆ. ಬಟ್ ನನ್ನ ಮಕ್ಕಳು ಅಥವಾ ಅಲ್ಲಿ ನಮ್ಮ ಮನೆಯವ್ರು ಯಾವಾಗಲಾದರೂ ಹೋದಾಗಲೋ ಏನೋ ಯಾರು ಮಾಡಿದರು ಅಂತ ಗೊತ್ತಿಲ್ಲ, ಕೆಳಗಡೆ ಏನು ಕೂಲರ್ ನಾರ್ಮಲ್ ಮೀಡಿಯಮ್ ಕೂಲರ್ ಇರುತ್ತೆ ಅದನ್ನು ಕಂಪ್ಲೀಟು ಹೈ ಕೂಲರಲ್ಲಿ ಇಟ್ಬಿಟ್ಟಿದ್ದಾರೆ. ಯಾವ ಲೆವೆಲಿಗೆ ಅಂದರೆ ಹೂವು ನಾನು ನೋಡ್ಕೊಂಡು ಅಕಸ್ಮಾತ್ ನಾನು ನೋಡ್ಕೊಂಡಿದ್ದು ಬುಧವಾರ ನೈಟ್, ಬೆಳಗ್ಗೆ ಇವರು ಹೂವು ತಂದಿದ್ದಿದ್ದು ಮನೆಯವರು. ಬುಧವಾರ ನೈಟ್, ಸಾರಿ ಬುಧವಾರ ನೈಟಲ್ಲ, ಗುರುವಾರ ನೈಟ್, ಬುಧವಾರ ಹೂವು ಸಾಯಂಕಾಲ ತಂದು ಕೊಟ್ಟಿದ್ದು. ನಾನು ಎಲ್ಲನೂ ಕೂಡ ನೀಟಾಗಿ ಪೇಪರಲ್ಲಿ ಕವರ್ ಮಾಡಿಬಿಟ್ಟು ಎಲ್ಲನೂ ಬಾಕ್ಸಲ್ಲಿ ಹಾಕಿಬಿಟ್ಟು ಮೇಲೆ ಫ್ರಿಜ್ಜಲ್ಲಿ ನಾನೇ ತೊಗೊಂಡೋಗಿ ನಾರ್ಮಲ್ ಕೆಳಗಡೆ ಕೂಲರ್ ಏನಿದೆ ಅಲ್ಲೇ ನಾನು ಇಟ್ಟಿದ್ದು. ಗುರುವಾರ ಏನು ಮಾಡಿದೆ, ವೀಳ್ಯದೆಲೆ ಬೇಕಾಗಿತ್ತು, ವೀಳ್ಯದೆಲೆನೂ ಕೂಡ ಫುಲ್ ತರಿಸಿದ್ದೆ ಒಂದು ಕಟ್ಟಷ್ಟು ವೀಳ್ಯದೆಲೆ ಬೇಕಾಗಿತ್ತು. ಚೈತುಗೆ ತೊಗೊಂಬರಕ್ಕೆ ಹೇಳಿದೆ, ಗುರುವಾರ ನೈಟು ತಂದರು. ಅದು ಬುಧವಾರ ನೈಟ್ ಇಟ್ಟಿದ್ದಕ್ಕೆ ಗುರುವಾರ ನೈಟ್ ಅಷ್ಟರಲ್ಲಿ ವೀಳ್ಯದೆಲೆ ಒಂದು ಕಟ್ಟು ಎಲೆ ಕಂಪ್ಲೀಟ್ ಐಸ್ ಗಡ್ಡೆ ಆಗೋಗ್ಬಿಟ್ಟಿತ್ತು. ಅಂದರೆ ಹೈ ಕೂಲರಲ್ಲಿ ಇಟ್ಬಿಟ್ಟು ಕೆಳಗಡೆ ಇಟ್ಟಿರುವಂಥದ್ದು ಎಷ್ಟೋ ಹೂವುಗಳು ನನ್ನ ಜಸ್ಟ್ ಹಾಗೆ ಕವರಲ್ಲಿ ಕಟ್ಬಿಟ್ಟು ಕಟ್ಬಿಟ್ಟು ಇಟ್ಟಿದ್ದು ಹೂವು ಎಲ್ಲ ಫುಲ್ಲು ಒಂಥರ ಐಸ್ ಗಡ್ಡೆ ಆದಂಗೆ ಆಗಿತ್ತು. ಒಂದು ಕಟ್ಟು ಎಲೆ ಕಂಪ್ಲೀಟ್ ಹಾಳಾಗಿತ್ತು, ಫುಲ್ಲು ಗಡ್ಡೆ ಆದಂಗೆ ಆಗಿಬಿಟ್ಟು ಕಲರ್ ಚೇಂಜ್ ಆಗೋಗಿತ್ತು. ಅದಷ್ಟು ಆಚೆ ಹಾಕಿದ್ದಾಯಿತು. ನನ್ನ ಪುಣ್ಯಕ್ಕೆ ಮಲ್ಲಿಗೆ ಹೂವನ್ನ ನಾನೊಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಬಟ್ ಅದು ಬಾಕ್ಸಲ್ಲಿ ಹಾಕಿಟ್ಟಿದ್ರೂ ಕೂಡ ಅದನ್ನೂ ಕೂಡ ಒಂದು ಸ್ವಲ್ಪ ಐಸ್ ಗಡ್ಡೆ ಆದಂಗೆ ಆಗಿಬಿಟ್ಟಿತ್ತು. ಹೂ ಸ್ವಲ್ಪ ಮಟ್ಟಿಗೆ ಐಸ್ ಆದಂಗೆ ಆಗಿಬಿಟ್ಟಿತ್ತು. ನನಗೆ ಹೇಗೆ ಬೇಜಾರಾಗೋಯ್ತು. ಗುರುವಾರ ನೈಟು ನಾನು ಹೋಗಿ ನೋಡಿದ್ದು ಒಂಥರ ಸಖತ್ತು ಮನಸ್ಸಿಗೆ ಬೇಜಾರಾಗೋಯ್ತು. ಶಾಮಂತಿಗೆ ಹೂವು ಆಗ್ಬೋದು, ಮಲ್ಲಿಗೆ ಆಗ್ಬೋದು, ಎಲ್ಲನೂ ಕೂಡ ಲೈಟಾಗಿ ಐಸ್ ಗಡ್ಡೆ ಇದು ಯಾಕೆ ಹಿಂಗಾಗಿದೆ ಕೂಲರಲ್ಲಿಟ್ಟೆ ಅಂತ ಹೇಳಿ ಆಮೇಲೆ ನಾನು ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಅದು ನೋಡಿದ್ರೆ ಹೈ ಕೂಲರಲ್ಲಿಟ್ಟು ಕೆಳಗಡೆ ಹೂವುಗಳು ಸ್ವಲ್ಪ ಮಟ್ಟಿಗೆ ಐಸ್ ಗಡ್ಡೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನನಗೆ ಈ ವರ್ಷ ಮಲ್ಲಿಗೆ ಹೂವು ದೇವ್ರಿಗೆ ಹಾಕಬೇಕಾದ್ರೂ ಅಷ್ಟು ಫ್ರೆಶ್ ಅನ್ನೋ ಥರ ಇರಲಿಲ್ಲ. ಯಾಕಂದರೆ ಎಲ್ಲ ಗಡ್ಡೆ ಆಗಿದ್ದರಿಂದ ನಾವು ಫ್ರಿಜ್ಜಿಂದ ತೆಗೆದಾಗ ಅದು ಒಂಥರ ನೀರು ನೀರು ಥರ ಫೀಲ್ ಆಯಿತು. ಆನಂತರ ಸಂಜೆ ಅಷ್ಟರಲ್ಲೇ ಕಂಪ್ಲೀಟ್ ಮಲ್ಲಿಗೆ ಹೂವು ಬಾಡಿ ಹೋಯಿತು. ಹಾಗಾಗಿ ಈ ವರ್ಷ ಸಖತ್ತು ಬೇಜಾರಾಗೋಯಿತು. ಯಾವ ವರ್ಷವೂ ನಾನು ಈ ಥರ ಮಾಡಿದ್ದಿಲ್ಲ, ಯಾಕೆ ಈ ವರ್ಷ ನಾನು ಈ ಥರ ಮಾಡ್ಕೊಂಬಿಟ್ಟೆ ಅಂತ ಒಂದು ಸ್ವಲ್ಪ ಹೂವಿನ ವಿಚಾರದಲ್ಲಿ ಬೇಜಾರಾಯಿತು. ಯಾಕಂದರೆ ಈ ಹೂದ ರೇಟ್ ಎಷ್ಟಿತ್ತು ಅಂತ ಗೊತ್ತು, ತಂದಿದ್ದು ಈ ರೀತಿಯಾಗಿಟ್ಟು ಹಾಳು ಮಾಡ್ಕೊಂಡ್ನಲ್ಲ ನಾನು. ಸಂಜೆ ಅಷ್ಟರಲ್ಲಿ ಸ್ವಲ್ಪ ಹೂವೆಲ್ಲ ಬಾಡೋದಂಗಾಗಿತ್ತು. ನಂಗೆ ಹಾಕೋಕ್ಕೂ ಮನಸ್ಸಿಲ್ಲ, ಬಿಸಾಕೋಕ್ಕೂ ಮನಸ್ಸಿಲ್ಲ ಅನ್ನೋ ಥರ ಅನ್ಸೋಕ್ಕೆ ಶುರುವಾಯಿತು. ದೇವ್ರಿಗೆ ಅಂತ ತಂದಿರೋದು, ಓಕೆ ಭಗವಂತ ನೀನೇ ನೋಡ್ಕೊಪ್ಪ ಅನ್ನೋ ಥರ ದೇವರಿಗೆ ಹಾಕಿಬಿಟ್ಟು ಪೂಜೆ ಮಾಡಿದ್ದಾಯಿತು ಕಂಪ್ಲೀಟ್. ಈಗ ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿದ್ದೀವಿ ಅಂತ. ಇದಿಷ್ಟು ನಮ್ಮ ಮನೆಯಲ್ಲಿ ದೇವರಿಗೆ ಅಲಂಕಾರ ಮಾಡಿದಂಥದ್ದು. ಚೈತು ವೀಡಿಯೋ ಮಾಡ್ತಾಯಿದ್ಲು, ಅವರಪ್ಪನೂ ಎಲ್ಲ ರೆಡಿಯಾಗಿ ಬಂದಿದ್ದರು. ಫಸ್ಟು ನಾನು ಏನು ವಿಗ್ರಹ ಇದೆ ಗಣೇಶಂದು ಮತ್ತು ಲಕ್ಷ್ಮೀದು, ಅವೆರಡಕ್ಕೂ ಕೂಡ ಎಳನೀರಿಂದ, ಅರಿಶಿಣದಿಂದ, ಗಂಧದಿಂದ, ಕುಂಕುಮದಿಂದ ಕಂಪ್ಲೀಟ್ ಅಭಿಷೇಕ ಮಾಡಿ ಆನಂತರ ಪಂಚಾಮೃತ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಪಂಚಾಮೃತ ಸಪ್ರೇಟ್ ಸಪ್ರೇಟ್ ಇಟ್ಕೊಳ್ಳೋದಿಲ್ಲ ನಾನು, ಎಲ್ಲನೂ ಒಂದಕ್ಕೆ ಹಾಕ್ಬಿಟ್ಟು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಇದೆಲ್ಲ ಕಂಪ್ಲೀಟ್ ಒಂದಕ್ಕೆ ಹಾಕಿ ಇಟ್ಕೊಂಡಿರ್ತೀನಿ. ಅದನ್ನು ಅಭಿಷೇಕ ಆಗಿದ ನಂತರ ಅದರಲ್ಲೂ ಕೂಡ ಅಭಿಷೇಕ ಮಾಡಿಬಿಟ್ಟು ಆನಂತರ ಕುಂಕುಮಾರ್ಚನೆಯೂ ಕೂಡ ನಾನು ಮಾಡ್ತೀನಿ. ನಾನು ಏನೇ ಮಾಡಬೇಕಾದ್ರೂ ಟಿವಿಯಲ್ಲಿ ಒಂದು ಶ್ಲೋಕ, ದೇವರ ನಾಮ ಹಾಕ್ಕೊಂಡು ಮಾಡುವಂಥದ್ದು. ನಾನು ಇನ್ನೂ ವರಮಹಾಲಕ್ಷ್ಮಿ ಹಬ್ಬದ್ದು ಬುಕ್ ಏನಿದೆ ಅದನ್ನು ನಾನು ತೊಗೊಂಡಿಲ್ಲ. ಬರೀ ಒಂದು ಶ್ಲೋಕದಲ್ಲೇ ಕೇಳಿಸ್ಕೊಂಡು ಪೂಜೆ ಮಾಡುವಂಥದ್ದಿರುತ್ತೆ. ಅದರಲ್ಲೇ ಟಿವಿಯಲ್ಲಿ ಇವಾಗ ನಿಮ್ಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಕತೆಗಳು ಅವೆಲ್ಲನೂ ಕೂಡ ಶ್ಲೋಕಗಳು ಪ್ರತಿಯೊಂದು ಅದರಲ್ಲೇ ಬರುತ್ತಲ್ಲ, ಹಾಗಾಗಿ ನಾನು ಆ ಒಂದನ್ನು ಸೌಂಡನ್ನು ಕೇಳಿಸ್ಕೊಂಡು ಭಗವಂತನ ಸ್ಮರಣೆ ಮಾಡ್ತಾ ಮಾಡುವಂಥದ್ದು. ನಾನು ಮಾಡಾದ್ಮೇಲೆ ಆನಂತರ ನನ್ನ ಮಗಳು, ನನ್ನ ಮಗ, ನಮ್ಮ ಮನೆಯವರು ಎಲ್ಲರೂ ಕೂಡ ಪೂಜೆ ಮಾಡಿದ್ರು. ವರಮಹಾಲಕ್ಷ್ಮಿ ಹಬ್ಬ ಮಾತ್ರ ಫಸ್ಟು ಮಾಡೋದೇ ನಾನಿರತ್ತೆ. ನನ್ನ ಕೈಲೇ ನಾನು ಮಾಡಿಸೋವಂಥದ್ದು. ನಮ್ಮ ಮನೆಯವರಾಗ್ಬೋದು, ಮಕ್ಕಳಾಗ್ಬೋದು, ಎಲ್ಲರೂ. ನಾನು ಹಾಗೂ ಹೇಳ್ತೀನಿ ಮಕ್ಳ ಕೈಲೇ ಫಸ್ಟ್ ಮಾಡಿಸೋಣ ಅಂತ. ನಮ್ಮ ಮನೆಯವ್ರು ಇಲ್ಲ ಇಲ್ಲ ನೀನೇ ಮಾಡ್ಬೇಕು ಫಸ್ಟು ಅಂತ ಹೇಳ್ತಾರೆ. ಜೊತೆಗೆ ಚೈತನ್ಯನೇ ಅರ್ಶಿಣದ ದಾರ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ಲು. ಅಂದರೆ 9 ಗಂಟು ಕಟ್ಟಿ 9 ಎಳೆ ದಾರ ಮಾಡಿ ನನ್ನ ಮಕ್ಕಳಿಗೆ, ನನಗೆ ಎಲ್ಲರೂ ಕೂಡ ಕಟ್ಕೊತೀವಿ. ಜೊತೆಗೆ ನಮ್ಮ ಮನೇಲಿ ಏನು ಅಂತಂದರೆ ನಮ್ಮ ಚಿಂಟು ಅವ್ರ ಅಪ್ಪನಿಗೂ ಕೂಡ ಕಟ್ಟಕ್ಕೆ ಹೋಗ್ತಾನೆ, ಅಪ್ಪ ನೀವು ಕಟ್ಕೋಬೇಕು ಅಂತ. ಇಲ್ಲಿ ಹೆಣ್ಮಕ್ಳು ಮಾತ್ರ ವ್ರತ ಮಾಡೋದು, ಬಟ್ ನನ್ನ ಮಗ ಹೇಳೋ ಮಾತು ಕೇಳಲ್ಲ, ಅಮ್ಮ ನಾವೆಲ್ಲರೂ ಕಟ್ಕೊಳ್ಳೋಣ ಅಮ್ಮ, ಒಬ್ಬರು ಕಟ್ಟೋದು ಬೇಡ ಅನ್ನೋದಿಲ್ಲ, ಎಲ್ಲರೂ ಕಟ್ಕೊಳ್ಳೋಣ ಅಂತ. ಹೀಗೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಆಚರಣೆ ಹಬ್ಬ. ಈ ವರ್ಷ ಸಿಂಪಲ್ಲಾಗೇ ಮಾಡಿದಂಥದ್ದು. ಬ್ಯಾಕ್ಗ್ರೌಂಡ್ ಆಚರಣೆ ಎಲ್ಲ, ಡೆಕೋರೇಷನ್ ಎಲ್ಲ ಏನೂ ಮಾಡಿಲ್ಲ. ಬಟ್ ಈ ಸರಿ ನಮ್ಮ ಮನೆಯವ್ರು ತೊಗೊಂಬಂದಿದ್ದು ಬಾಳೆ ಗಿಡ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನನಗೆ ನಿಜವಾಗ್ಲೂ ಭಾನುವಾರದವರೆಗೂ ಅದು ಹಾಗೆ ಫ್ರೆಶ್ ಆಗಿತ್ತು, ಅದು ಒಂದು ಸ್ವಲ್ಪನೂ ಕೂಡ ಒಣಗಿರಲಿಲ್ಲ. ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಯಾವ ರೀತಿಯಾಗಿ ತಟ್ಟೆಗಳು ಜೋಡಿಸಿದ್ದೀನಿ ಅಂತ. ಮಧ್ಯದಲ್ಲಿ ಮಡ್ಲಕ್ಕಿ ಇಟ್ಟಿದ್ದೀನಿ ಸೀರೆ ಸಮೇತ, ಅದು ದೇವಸ್ಥಾನಕ್ಕೆ ಕೊಡೋಕ್ಕೆ. ಈ ಕಡೆ ಒಂದು ಕಡೆ ತಟ್ಟೆಯಲ್ಲಿ ಹಣ್ಣುಗಳು, ಇನ್ನೊಂದು ಕಡೆ ದೇವ್ರಿಗೆ ಮಾಡಿದಂಥ ನೈವೇದ್ಯ. ಬಟ್ಲಲ್ಲಿ ನಾನು ಏನು ಇಟ್ಟಿದ್ದೀನಿ ಅದು ಬೆಳಗ್ಗೆ ಮಾಡಿದಂಥ ಹೂರ್ಣ. ಕೆಳಗಡೆ ಕಾಮಾಕ್ಷಿ ದೀಪದ ಅಕ್ಕಪಕ್ಕ ಬೆಳಗ್ಗೆ ಮಾಡಿದ ಕೋಸಂಬರಿ, ಹೆಸರುಬೇಳೆ ಪಾಯಸ, ಇದಿಷ್ಟು ಇಟ್ಟಿರೋವಂಥದ್ದು. ಇನ್ನು ಈಗ ನೀವು ನೋಡ್ಬೋದು ಕಾಯಿನ್ನ ನಾನು ಒಂದೆಳೆ ಮಾಡಿದ್ದೀನಿ, ಕಟ್ ಮಾಡಿಬಿಟ್ಟು ಅದನ್ನು ಸ್ಟಿಕ್ಕರ್ನ ಒಂದು ಸೈಡ್ ಅಂಟಿಸಿರೋ ಥರ. ಆಲೆ ಹೂವು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಟೈಮ್ ಆಗ್ತಿದ್ದಂಗೆ ಅದು ಫ್ರಿಜ್ಜು ಐಸ್ ಆಗಿದ್ದರಿಂದ ಹೂವು ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇದು ಒಂದು ನನಗೆ ಈ ಸರಿ ಭಾಳ ಬೇಜಾರಾಗೋಯಿತು. ಆನಂತರ ಕಾಯಿನ್ಸು, ದುಡ್ಡು. ನಾನು ತುಂಬ ತಟ್ಟೆಯಲ್ಲಿ ಯಾವಾಗಲೂ ಅಷ್ಟೇ ದುಡ್ಡು ಇಡೋದಿಲ್ಲ ನಾನು. ನಾನೇನಿದ್ರು ಲಕ್ಷ್ಮೀ ಬಿಂದಿಗೆ, ಅಂದರೆ ಬಿಂದಿಗೆ ಏನು ಇಡ್ತೀವಿ ಲಕ್ಷ್ಮೀ ಕೂರ್ಸೋಕ್ಕೆ, ಆ ಬಿಂದಿಗೆ ಒಳಗಡೆನೇ ನಾನು ಆ ದುಡ್ಡನ್ನು ಇಟ್ಟಿರ್ತೀನಿ ಹೊರತು ಹೊರಗಡೆ ಜನಕ್ಕೆ ಕಾಣಿಸೋ ರೀತಿ ಅಥವಾ ಜನಕ್ಕೆ ತೋರಿಸೋ ರೀತಿಯಾಗಿ 500 ರೂಪಾಯಿ ನೋಟ್ಗಳು ಅಥವಾ ಆ ದುಡ್ಡುಗಳು ಅವೆಲ್ಲ ಏನೂ ಇಡೋದಿಲ್ಲ. ಜಸ್ಟ್ ಇವಾಗ ಈ ವರ್ಷ ನಾನು ಕಾಯಿನ್ ಅದೇನು ಬೀಳೋ ಥರ ಇತ್ತು ಇಟ್ಟಿದ್ದೆ, ಅದಕ್ಕೋಸ್ಕರ ಹೊಸ ನೋಟು, ಪ್ರತಿ ವರ್ಷ ಇರುತ್ತೆ ಆ ನೋಟು. ಆ ನೋಟನ್ನು 10 ರೂಪಾಯಿದು, 50 ರೂಪಾಯಿದು, 100 ರೂಪಾಯಿದು, 500 ರೂಪಾಯಿದು ಈ ಥರದ್ದೆಲ್ಲ ಇಟ್ಟಿದ್ದೆ. ಬಟ್ ಮೇಲ್ಗಡೆ ಜನಕ್ಕೆ ಕಾಣಿಸದೇ ಇರೋ ರೀತಿ ಸ್ವಲ್ಪ ಇಟ್ಟಿದ್ದೆ, ಯಾಕಂದರೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ ಆ ರೀತಿ ಇಡೋದ್ರಿಂದ, ಹಂಗಾಗಿ ಇಡೋದಿಲ್ಲ ಅಷ್ಟೇ. ಈಗ ದೇವ್ರ ಮನೆಯೂ ಕೂಡ ಈ ರೀತಿ ಫುಲ್ಲು ಕಂಪ್ಲೀಟು ರೆಡಿ ಮಾಡಿದ್ದಾಗಿತ್ತು. ಇದು ಬೆಳಗ್ಗೆ ರಂಗೋಲಿ ಬಿಟ್ಟಿದ್ದು. ಬಾಗಿಲಿಗೆ ಈ ರೀತಿಯಾಗಿ ಸಿಂಪಲಾಗೆ ಹೂವನ್ನು ಹಾಕ್ಕೊಂಡಿದ್ವಿ. ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಓಕೆ, ಅಡುಗೆ ಮನೆ ಮಾತ್ರ ಯಾರು ನೋಡೋಂಗಿಲ್ಲ, ದಯವಿಟ್ಟು ಅಡುಗೆ ಮನೆನ ನೋಡೋಕೆ ಹೋಗ್ಬೇಡಿ. ಪೂಜೆ
ತುಂಬ ಚೆನ್ನಾಗಿದೆ, ಯಾಕಂದರೆ ಪೂಜೆ ಮಾಡೋ ಹರಿಬರಿನಲ್ಲಿ ಯಾರೂ ಕ್ಲೀನ್ ಮಾಡೋಕ್ಕಾಗಿಲ್ಲ.
ಎಲ್ಲ ಒಬ್ಬಳೇ ಮಾಡ್ಕೋಬೇಕು. ಎಲ್ಲರೂ ನಿಧಾನಕ್ಕೆ ಆರಾಮ್ಸಾಗೆ ಮಲ್ಕೊಂಡು ಅಲ್ಲಾಡ್ಸ್ಕೊಂಡು ಇದ್ರು. ನಾವು ಒಬ್ಬಳೇ ಎಲ್ಲ ಕೆಲಸ ಮಾಡ್ಕೋಬೇಕು. ಹಾಗಾಗಿ ಅಡುಗೆ ಮನೆ ಎಲ್ಲ ಸ್ವಲ್ಪ, ಅಡುಗೆ ಮನೆ ಆ್ಯಂಡ್ ಡೈನಿಂಗ್ ಟೇಬಲ್ ಎರಡೂ ಮೆಸ್ಸಿ ಮೆಸ್ಸಿ ಆಗಿದೆ.
ಅವನು ಬರ್ತಿರ್ಬೇಕಲ್ಲ ಪರಿಚಯ. ಯಾವ ಹಾಸ್ಪಿಟ್ಲ್ ಅಂತೆ?
ಈಗ ರೆಡಿ ಮಾಡಬೇಕು. ತಿಂಡಿ ತಿಂದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಕೆಲಸ
ಹಾಂ ಹಾಂ ಹಾಂ.
ಸ್ಟಾರ್ಟ್.
ನಾನೇನು ಅವತ್ತೇ ಲಾಸ್ಟ್ ಹೋಗ್ದಟ್ಟಿದ್ದು 4 ವರ್ಷ ನಾನು ಅವತ್ತು ಬಿಟ್ರೆ ಒಂದು ದಿವಸ ಏನಾದರೂ ಫೋನ್ ಮಾಡಿದ್ನಲ್ಲ, ಅದೇ ಏನಪ್ಪ ಅಂತ ಕೇಳಲ್ಲ, ಮಾಡಿಸ್ಕೊಡ್ತೀವಿ ಅಂದ್ರಲ್ಲ, ಅದು ಬಿಟ್ಟರೆ ಇನ್ನು ಪರಿಚಯ ಇಲ್ಲ ನನಗೆ.
ನಮ್ಮ ಮನೆ ಲಕ್ಷ್ಮಿ ಅಂತೂ ಮುದ್ದ ಕಾಣಿಸ್ತಿದ್ದಾರೆ. ಎಷ್ಟು ನೋಡಿದ್ರು ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಓಕೆ, ಈಗ ಪುಳಿಯೋಗರೆ, ಕೋಸಂಬರಿ, ಪಾಯಸ ಕುಡಿತೀರೇನ್ರು?
ಈ ಕಡೆ ಹೋಗೂ ಇಲ್ಲ ನಾನು, ಈ ಕಡೆನೂ ಹೋಗಿಲ್ಲ ನಾನು ಆ ಕಡೆ.
ಹ್ಞೂ.
ಪಾಯಸ, ಕೋಸಂಬರಿ, ಏನು ಪಾಯಸ
ಹಾಂ ಹಾಂ.
ಏನು?
ತಗೊಂಬಿಡಿ.
ಹ್ಞೂ.
ಕೋಸಂಬರಿ ಬೇಕಾದ್ರೆ ಮಧ್ಯಾಹ್ನ ತಿನ್ನೋದು ಆಯಿತಾ?
ನಾನು ಬಂದ್ಬಿಡ್ತೀನಿ, ಬಂದು ಏನೋ
ಹ್ಞೂ.
ಎಲ್ಲರದ್ದು ನೋಡ್ಬಿಡೋಣ ಯಾವ 2000 ರೂಪಾಯಿನೂ ಮಾಡ್ಕೊ, 15,000 ರೂಪಾಯಿನೂ ಮಾಡ್ಕೊ.
ಓಕೆ, ತಿಂಡಿ ತಿನ್ನೋಣ ಈಗ, ಆಮೇಲೆ ನೋಡೋಣ ಕೆಲಸಗಳು ಏನು.
ಬೆಳಗ್ಗೆ ತಿಂಡಿ ಎಲ್ಲ ತಿಂದಿದ್ದಾಯಿತು. ಆನಂತರ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಅಮ್ಮಂಗೆ ಜೊತೆಗೆ ನಮ್ಮ ಭಾವನವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಒಂದು ಶುಭಾಶಯಗಳನ್ನ ಹೇಳ್ತಾ, ಆನಂತರ ನಮ್ಮ ಭಾಗ್ಯಕ್ಕ ಅವ್ರು ಯಾವ ರೀತಿ ಕೂರಿಸಿದ್ರು ಅಂತ ಹೇಳಿ ಅದು ವೀಡಿಯೋ ಕೂಡ ಕಳಿಸಿದ್ರು. ಬಟ್ ಏನಂದರೆ ಅದು ಮರ್ಜಾಗ್ಬಿಡುತ್ತೆ, ಅದು ಕಂಪ್ಲೀಟ್ ಅಂದರೆ ನೀಟಾಗಿ ಅಷ್ಟು ಕ್ಲಿಯರಾಗಿಲ್ಲ. ಇಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ವೀಡಿಯೋ ಮಾಡಿರೋದು ನಮ್ಮ ಭಾವ ಚೆನ್ನಾಗಿ ಮಾಡಿಲ್ಲ, ಅವರು ನೀಟಾಗಿ ಏನೂ ಕಾಣಿಸ್ತಾ ಇಲ್ಲ ಸರಿಯಾಗಿ. ಅವರು ಯಾವ ರೀತಿಯಾಗಿ ಕೂರಿಸಿದ್ರು ಅಂತ ಹೇಳಿ ಎಲ್ಲನೂ ಕೂಡ ಕಳಿಸ್ಕೊಟ್ಟಿದ್ರು. ಅದನ್ನೆಲ್ಲ ನೋಡಿಬಿಟ್ಟು ಆನಂತರ ಸ್ವಲ್ಪ ಹೊತ್ತು ತಿಂಡಿ ಆದಮೇಲೆ ನಾನು ಕೂಡ ಬೆಳಗ್ಗೆ ಬೇಗ ಎದ್ದಿದ್ದಲ್ವ, ಎಲ್ಲ ಕೆಲಸ ಮಾಡೋದಿತ್ತಲ್ಲ, ಹಾಗಾಗಿ ಹಿಂದೆಯೇ ಬೇಡ ಬ್ಯಾಕ್ ಟು ಮತ್ತು ಅಡುಗೆ ಮತ್ತು ಸುಸ್ತು ಟಯರ್ಡ್ನೆಸ್ ಬೇಡ, ಸ್ವಲ್ಪ ನಿಧಾನವಾಗಿ ಅಡುಗೆ ಮಾಡೋಣ ಅಂತ. ಏಕೆಂದರೆ ಯಾರನ್ನೂ ನಾನು ಊಟಕ್ಕೇನು ಕರೆದಿರಲಿಲ್ಲ. ನಿನ್ನೆನೇ ನಿರ್ಮಲಕ್ಕ ಅವ್ರು ಹೇಳಿ ಹೋಗಿದ್ರು, ಅಂದರೆ ಮಧ್ಯಾಹ್ನ ಊಟಕ್ಕೆಲ್ಲ ಬರೋಕ್ಕಾಗಲ್ಲ ಕಣೋ, ಕೆಲಸ ಇದೆ ಅಂತ ಅವ್ರಿಗೆ. ಇವತ್ತು ಕೂಡ ಕೆಲಸ ಇತ್ತು, ಹಬ್ಬದ ದಿನವೂ ಕೆಲಸ ಇತ್ತು ಅವ್ರಿಗೆ. 4 ಗಂಟೆ ಮೇಲೆ ಮಾತ್ರ ಅವ್ರಿಗೆ ರಜಾ ಇತ್ತು ಅಷ್ಟೇ. ಹಾಗಾಗಿ ನಾನು ಸಾಯಂಕಾಲ ಬಂದು ಅರ್ಶಿನ ಕುಂಕುಮ ತೊಗೊಂಡು ಬೇಕಾದ್ರೆ ಅವಾಗ ಊಟ ಮಾಡಿ ಹೋಗ್ತೀನಿ, ಇಲ್ಲಾಂದರೆ ಊಟನೇ ಮನೆಗೆ ತೊಗೊಂಡು ಹೋಗ್ಬಿಡ್ತೀನಿ, ಅಣ್ಣನ ಜೊತೆ ಊಟ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ರು. ಹಾಗಾಗಿ ನಾನು, ಮನೆಯವರು, ಮಕ್ಕಳು ಇಷ್ಟೇ ಇದ್ದಿದ್ದರಿಂದ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ. ಇನ್ನು ಈ ಹಬ್ಬದಲ್ಲಿ ಅಮ್ಮನೂ ಕೂಡ ಒಬ್ಬಟ್ಟು ಮಾಡೇ ಮಾಡ್ತಾರೆ. ಇನ್ನು ಸಾಯಂಕಾಲ ಹೇಗೂ ಅರ್ಶಿನ ಕುಂಕುಮ ಎಲ್ಲ ತೊಗೊಳಕ್ಕೆ ಅಮ್ಮ ಬರ್ತಾರೆ, ಜೊತೆಗೆ ಅಪ್ಪ, ಅಂಗಡೀಲಿರೋ ಹುಡುಗ ಎಲ್ಲನೂ ನಮ್ಮ ಮನೆಗೆ ಊಟಕ್ಕೆ ಕರೆಯೋದ್ರಿಂದ ಮಧ್ಯಾಹ್ನ ಯಾರಿಗೂ ಊಟಕ್ಕೆ ಅನ್ನೋದು ಇರಲಿಲ್ಲ. ಮೇನ್ ಅಂದರೆ ಹಬ್ಬದ ದಿನಗಳಲ್ಲಿ ಮನೇಲಿ ಯಾರಾದರೂ ನಮಗೆ ಹೆಲ್ಪ್ ಮಾಡೋರು ಇರಬೇಕು, ಅಥವಾ ನಾವು ಜನಗಳು ಜಾಸ್ತಿ ಇರಬೇಕು, ಈ ಥರ ಎಲ್ಲ ಇದ್ದರೆ ನಾವು ಎಲ್ಲನೂ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಮನೇಲಿ ಹಬ್ಬ ಮಾಡಲ್ಲ ಅವ್ರನ್ನೆಲ್ಲ ಕೂಡ ಮನೆಗೆ ಇನ್ವೈಟ್ ಮಾಡ್ಬೋದು. ಬಟ್ ಇಲ್ಲಿ ಯಾರೂ ನಮಗೆ ಹೆಲ್ಪರ್ ಇಲ್ಲ, ಎಲ್ಲ ನಾವೇ ಮಾಡ್ಕೋಬೇಕು ಅಂದರೆ ಬೆಟರ್ ಮಧ್ಯಾಹ್ನ ಟೈಮ್ ಊಟಕ್ಕೆ ಕರೆಯೋದಕ್ಕಿಂತ ಸಾಯಂಕಾಲ ಹೊತ್ತು ಕರೆದ್ಬಿಡ್ಬೇಕು. ಯಾಕಂದರೆ ಮಧ್ಯಾಹ್ನ ನಮಗೆ ಅಡುಗೆ ಮಾಡೋದು ಎಷ್ಟೇ ಲೇಟ್ ಆದರೂ ನಿಧಾನ ಆದರೂ ನಾವು ನಾವೇ ಇರ್ತೀವಿ, ಆರಾಮ್ಸೆಗೆ ಊಟ ಮಾಡ್ಕೋಬೋದು. ಬಟ್ ಯಾರನ್ನಾದ್ರೂ ನಾವು ಇನ್ವೈಟ್ ಮಾಡಿದ್ದೀವಿ ಅಂದರೆ ನಮಗೆ ಜ್ಞಾನ ಪೂರ್ತಿ ಅಯ್ಯೋ ಅವ್ರು ಬಂದುಬಿಡ್ತಾರೆ, ಬೇಗ ಅಡುಗೆ ಮಾಡಬೇಕು, ಬೇಗ ಇದು ಮಾಡಬೇಕು, ಬೇಗ ಪೂಜೆ ಮುಗಿಸ್ಬೇಕು, ಈ ಥರದ್ದೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಶುರು ಆಗೋಗ್ಬಿಡುತ್ತೆ. ಹಾಗಾಗಿ ಈ ವರ್ಷ ಯಾರೂ ಊಟಕ್ಕೆ ಮಧ್ಯಾಹ್ನ ಇರಲಿಲ್ಲ, ನಾನು ಸ್ವಲ್ಪ ಫ್ರೀ ಅನ್ನೋ ಥರ ಇತ್ತು.
ಕರೆದಲ್ಲ ನಮ್ಗೆಲ್ಲ ಹಬ್ಬಕ್ಕೆ.
ಮಗ ನೀನ್ ಅಷ್ಟು ದೂರದಿಂದ ಬರ್ತೀಯಾ? ನಿಜವಾಗ್ಲೂ ಹೇಳೋ, ಬರ್ತೀನಿ ಅಂತ ಅಂದ್ರೆ ಖಂಡಿತ ಪ್ರತಿ ವರ್ಷ ನಮ್ಮ ಮನೇಲಿ ಏನ್ ಹಬ್ಬ ಆದ್ರೂ ನೀನ್ ಕರಿತೀನಿ.
ಬೆಂಗಳೂರಲ್ಲೇ ಇದ್ದೆ ನಾನು, ನಿನ್ನೆ ರಾತ್ರಿ ಹೊರಟು ಬಂದೆ.
ಮತ್ ಕರಿಬೇಕಾ? ನೀನ್ ಇಲ್ಲಿಂದ ಇಳ್ಕೊಂಡು ನಿಮ್ಮ ಅತ್ತೆ ಮಾವನ್ ಮನೆಗೆ ಬರಕ್ಕೆ ನಿಂಗೆ ಕಷ್ಟ ಅಂದ್ರೆ ನಾವ್ ಏನ್ ಹೇಳೋಣ ಹೇಳೀಗ? ಹಾ, ಹೋಗೋಣ, ಅತ್ತೆ ಮಾವನ್ ಮಾತಾಡ್ಸ್ಕೊಂಡ್ ಬರೋಣ.
ಹಬ್ಬ ಮಾಡ್ತಿಲ್ಲ ನಾನು, ಸುಮ್ಮನೆ ಅದೇ.
ಏಂತಿಗೆ ಹಬ್ಬ ಮಾಡೋದಿನಿ? ಬೇಡ, ಹಬ್ಬ ಮಾಡ್ಲಿ ಬಿಡ್ಲಿ, ನೀನ್ ಬಂದ್ ಮಾತಾಡ್ಸ್ಕೊಂಡ್ ಬರ್ಬೇಕಿತ್ತು.
ನಾವು ಈ ಕಡೆ ಮೂಲೆ ಬರ್ತೀವಿ, ಈ ಕಡೆ ಮೂಲೆ, ಆ ಕಡೆ ಮೂಲೆ ಬರೀ ಊರಷ್ಟು ದೂರ ಬಂದಂಗೆ ಆಯ್ತದೆ ನಮ್ಗೆ.
ಎಲ್ಲಾನು ಹೇಳ್ತೀಯಲ್ಲ ಚಿನ್ನಿ, ನಾನು ಏನ್ ಹೇಳಿ ಈಗ ಹೇಳು, ಈಗ ನಾನು ಏನ್ ಹೇಳಿ?
ಮದುವೆಗೆ ಬಂದಿದ್ದೆ, ಬೆಳಗ್ಗೆ ಸಂಜೆ ವಾಪಸ್ ಬಂದೆ.
ಹಾ ಹಾ ಹೌದಾ? ಮತ್ತೆ ಇನ್ನೇನ್ ಚಿನ್ನಿ, ಹೆಂಗಿದೆ ಚಿನ್ನಿ, ಹೆಂಗಿದೆ ಊರಲ್ಲಿ ವಾತಾವರಣ?
ವಾತಾವರಣ ಒಂದು 10 ದಿನದಿಂದ ಮಳೆ ಇರಲಿಲ್ಲ.
ಹಾ
ಇವತ್ತಿನ ಏನೋ ಇರ್ಬಹುದೇನೋ ಗೊತ್ತಿಲ್ಲ, ಮಳೆ ಬರಂಗಾಗಿದೆ.
ಹಾ ಹೌದಾ? ಊಟ ನೀನು ಎಲ್ಲಿದ್ಯಾ ಈಗ? ಹೋಮ್ ಸ್ಟೇ ಇದೆಯಾ, ಮನೆ ಹತ್ರ ಇದೆಯಾ?
ಇಲ್ಲ, ಮನೆ ಹತ್ರ.
ಮನೆ ಹತ್ರ ಇದೆಯಾ?
ಅಡುಗೆ ಮಾಡ್ತಾ ಇದ್ದಂಗೆ ನಮ್ಮ ಮನೆಯವರ ಅಕ್ಕನ ಮಗ ಅವರು ಫೋನ್ ಮಾಡಿದರು. ಅವರ ಒಂದು ಮನೆಯಲ್ಲೂ ಕೂಡ ನೆಕ್ಸ್ಟ್ ವೀಕ್ ಪೂಜೆ ಇದೆ, ಹೋಗಬೇಕು, ಅದನ್ನು ಹೇಳೋದಕ್ಕೆ ಅಂತ ಮಾಡಿದರು.
ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ಟೈಮ್ 3:30 ಆಯ್ತಾ ಬಂತು. 3:30ಗೆ ನಮ್ಮ ಕೆಲಸ ಅಡುಗೆ ಮುಗೀತು. ಇವತ್ತು ಇನ್ನೇನು ಮೆನು ಅಂತ ನನ್ನ ಮಗಳು ತೋರಿಸ್ತಾಳೆ, ಅವಳು ತೋರಿಸ್ತೀನಿ ಕೆಲಸ. ಇನ್ನೇನು ಅಂದರೆ ಒಂದೇ ಒಂದು ಒಬ್ಬಟ್ಟಿದೆ ಅಷ್ಟೇ.
ಇಲ್ಲ ಒಬ್ಬಟ್ಟು, ಎಲೆ ಪೂರ್ತಿ ಒಬ್ಬಟ್ಟು.
ಒಬ್ಬಟ್ಟು, ಅದು ಹೆಸರುಬೇಳೆ ಪಾಯಸ.
ಹಾಂ.
ಬೆಳಗ್ಗೆ ಮಾಡಿ ಸ್ವಲ್ಪ ಸ್ವೀಟ್ ಕಡಿಮೆ ಆಗಿತ್ತು, ಹಂಗಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕ್ತು, ಬೆಲ್ಲ ಹಾಕ್ಬಿಟ್ಟು ಕುದಿಸಿ ಇಟ್ಟಿದ್ದೀನಿ.
ಇಟ್ಟಿದ್ದಾರೆ.
ಕಾಳುಗೊಜ್ಜು ಮೋಸ್ಟ್ ಫೇವ್ರೇಟ್ ಹಬ್ಬ ಅಂದರೆ ನಮ್ಮ ಮನೆಯವ್ರ ಈ ಬೀನ್ಸ್ ಪಲ್ಯ.
ಕೋಸಂಬರಿ, ಅಚ್ಚಿ ಬೀನ್ಸ್ ಪಲ್ಯ.
ಕೋಸಂಬರಿ ಬೆಳಗ್ಗೆ ದೇವರ ನೈವೇದ್ಯಕ್ಕೆ ಅಂತ ಮಾಡಿದ್ನಲ್ಲ, ಅದೇ ಇತ್ತು, ಅದು ಖಾಲಿ ಆಗಲಿ ರಾತ್ರಿ ಮಾಡ್ಕೊಂಡ್ರೆ ಆಯಿತು ಅಂತ ಮಾಡಿಲ್ಲ.
ಇದೇನು?
ಅದು ಒಬ್ಬಟ್ಟು ಸಾರು.
ತುಂಬ ಡಿಸ್ಟರ್ಬೆನ್ಸ್ ನಂದು, ಶೇಕಿಂಗ್ ಶೇಕಿಂಗ್.
ಒಬ್ಬಟ್ಟು ಸಾರದು ನಾನು ಸ್ವಲ್ಪ ಜೀರಿಗೆ ಮೆಣಸು ಹಾಕೋ ಇವತ್ತು ಜಾಸ್ತಿ ಇದು ಮಾಡಿಬಿಟ್ಟೆ.
ಅದು ವೈಟ್ ರೈಸ್.
White rice.
Pulao.
ನನ್ನ ಮಗಳು ಮೋಸ್ಟ್ ಫೇವ್ರೆಟ್ ಮೆಂತ್ಯ ಪಲಾವ್.
ಘಮ ಘಮ ಅಂತ ಇದೆ.
ಈಗ ನಂದೇನಿದ್ರು ಅಡುಗೆ ಮಾಡೋ ಕೆಲಸ ಅಷ್ಟೇ ಆಗಿತ್ತು. ಅಡುಗೆ ಮಾಡಿ ಅಡುಗೆ ಮನೆಯೆಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಈಗ ನನ್ನ ಮಕ್ಕಳೆಲ್ಲ ತೊಗೊಂಬಂದು ಅಲ್ಲಿ ಜೋಡಿಸ್ತಾರೆ. ನಾನು ತಿಂದಾದ್ಮೇಲೆ ಮತ್ತೆಲ್ಲ ತೊಗೊಂಬಂದು ಅವ್ರು ಇಲ್ಲಿರ್ತಾರೆ.
ಸರಿ.
ಬಾಳೆ ಎಲೆ ಅಷ್ಟು ದೊಡ್ಡದಾಗಿದೆ, ಅದೊಂಚೂರು ಕಟ್ ಮಾಡ್ಕೊಂಡ್ಬಿಡು ಮಮ್ಮಿ, ಎಷ್ಟು ದೊಡ್ಡದಿದೆ ಬಾಳೆ ಎಲೆ. ಎರಡು ಎರಡು ಮಾಡ್ಕೊ.
ಹ್ಞೂ.
ಅಯ್ಯೋ, ಒಂದರಲ್ಲಿ ಎರಡು.
ಸರಿ.
ಎಲ್ಲ ತೊಗೊಂಡೋಗಿ ಅಲ್ಲಿ ಇಟ್ಬಿಡಿ. ಇವಾಗ ಕಂಪ್ಲೀಟು ಎಲ್ಲ ಊಟ ಮಾಡಿದ್ಮೇಲೆ ಆಮೇಲೆ ಇದು ಮಾಡ್ಬೋದು.
ಫೈನಲಿ ಅಡುಗೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ 3:30 ಟೈಮ್ ಆಯಿತು. ಅಂದರೆ ಬೆಳಗ್ಗೆ ತಿಂಡಿ ತಿಂದಿದ್ದು ಲೇಟಾಗಿತ್ತು. ಆನಂತರ ಸ್ವಲ್ಪ ನೆನ್ನೆ ಮಾಡಿದ ರವೆ ಉಂಡೆ, ಕರ್ಜಿಕಾಯಿ ಇದೆಲ್ಲನೂ ಕೂಡ ನಮ್ಮ ಮನೆಯವರು ಮಕ್ಕಳೆಲ್ಲ ತಿಂದಿದ್ದರಿಂದ ಅವ್ರಿಗೇನು ಅಷ್ಟು ಹೊಟ್ಟೆ ಹಸಿವು ಆಗ್ತಿರ್ಲಿಲ್ಲ. ಹಾಗಾಗಿ ನಿಧಾನವಾಗಿ ಊಟ ಮಾಡಿದ್ವಿ. ಊಟ ಎಲ್ಲ ಅಂದರೆ ನನ್ನ ಮಗಳೇ ತೊಗೊಂಬಂದೆಲ್ಲ ನೀಟಾಗಿ ಬಾಳೆ ಎಲೆ ಹಾಕಿ ಬಡಿಸಿದ್ರು. ನನ್ನ ಮಗಳೇ ಬಡಿಸಿದಂಥದ್ದು. ಹಬ್ಬದ ದಿನದಲ್ಲಿ ಮಾತ್ರ ಈ ಥರ ಕೂತ್ಕೊಂಡು ತಿನ್ನಬೇಕಪ್ಪ. ನಾವು ಎಲ್ಲ ಅಡುಗೆ ನಂಗೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಬಟ್ ನಾನು ಅಡುಗೆ ಮಾಡಿ ಮತ್ತು ನಾನೇ ಬಡಿಸಿ ನಾನೇ ಎತ್ತಿಡಬೇಕು ಅಂದರೆ ನಂಗೆ ಒಂದು ಸ್ವಲ್ಪ ಹಿಂಸೆ ಅನಿಸುತ್ತೆ. ಇಷ್ಟು ವರ್ಷ ಮಾಡ್ತಾಯಿದ್ದೆ, ಬಟ್ ಇವಾಗ ಮಕ್ಕಳು ಒಂಚೂರು ದೊಡ್ಡವರಾಗಿರೋದ್ರಿಂದ ಅದು ಆ ಒಂದು ಕೆಲಸ ನನಗೆ ಈಸಿ. ಜಸ್ಟ್ ಅಡುಗೆ ಒಂದು ಮಾಡಿಡೋದಿರುತ್ತೆ, ಇನ್ನು ಬಡಿಸೋದಾಗ್ಬೋದು ಎತ್ತಿಡೋದಾಗ್ಬೋದು ಎಲ್ಲ ನನ್ನ ಮಕ್ಕಳದೇ ಇರುತ್ತೆ. ಫೈನಲ್ಲಿ ಎಲ್ಲರೂ ಕೂಡ ನಾವು 4 ಜನ ಕೂತ್ಕೊಂಡು ಊಟ ಮಾಡಿದ್ವಿ. ಆನಂತರ ಸಾಯಂಕಾಲ ಆಗ್ತಿದ್ದಂಗೆ ಅರ್ಶಿನ ಕುಂಕುಮಕ್ಕೆ ಕರೆಯೋಣ, ಹೊರಗಡೆ ಜನ ಹೋಗಿ ಅಂತ ಅಂದ್ಕೊಂಡ್ರೆ ಕಂಪ್ಲೀಟು ಮಳೆ. ಎಷ್ಟು ಜೋರು ಮಳೆ ಬಂತು ಅಂತಂದರೆ ಅಬ್ಬಾ, ಸಖತ್ತು ಮಳೆ ಬಂತು. ಎಷ್ಟು ಸೆಕೆ ಬಿಸಿಲು ಇತ್ತು ಅಷ್ಟೇ ತಣ್ಣಗೆ ಕೂಲ್ ಆಗೋ ಥರ ಚೆನ್ನಾಗಿ ಮಳೆ ಬಂತು. ಮಕ್ಕಳೆಲ್ಲ ಕೂಡ ಆಟ ಆಡ್ಕೊಂಡು ಕೂತಿದ್ರು ಇಲ್ಲಿ. ಮಳೆ ಬರ್ತಾ ಇದ್ದಿದ್ರಿಂದ ಸ್ವಲ್ಪ ಲೇಟ್ ಆಯಿತು ಈ ವರ್ಷವೂ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಹೋಗೋದಕ್ಕಾಗಲಿ ಅಥವಾ ಬರೋದಕ್ಕಾಗಲಿ ಎಲ್ಲನೂ ಕೂಡ. ಅದೆಲ್ಲನೂ ನಾನು ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದಿಷ್ಟು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಆಗಿದ್ದಂಥದ್ದು ಪೂಜೆ. ಹಾಗೆ ಸುಮಾರು ಜನ ಎಲ್ಲರೂ ಕೂಡ ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಆಗಿದ್ದ ಫೋಟೋಸ್ ಎಲ್ಲನೂ ಕೂಡ ಶೇರ್ ಮಾಡಿದ್ರಿ. ಎಲ್ಲರ ಮನೇಲಿ ಲಕ್ಷ್ಮಿನೂ ಕೂಡ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು.